ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ Kharge ಕೈಗೆ ಇಡೀ ಕಾಂಗ್ರೆಸ್ಗೆ ಎಂಥ ಆಘಾತವನ್ನು ಕೊಟ್ಟಿದ್ದಾರೆ ನೋಡಿ. ಕಾಂಗ್ರೆಸ್ನಿಂದ ಮಹಾ ಎಡವಟ್ಟು, ಅತಿ ದೊಡ್ಡ ಬ್ಲಂಡರ್ ಮಾಡಿಕೊಂಡ ಕೈ ನಾಯಕ. ಇದು ಒಬ್ರಿಗಲ್ಲ, ಇಡೀ ಕಾಂಗ್ರೆಸ್ಗೆ ಬಲು ಕಾಸ್ಟ್ಲಿ ಆಗುತ್ತಾ? Rahul Gandhi ಅವರ ಅಸ್ತ್ರವನ್ನೇ ಕಿತ್ರಲ್ಲ Kharge. ಏನಿದು ಡೆವಲಪ್ಮೆಂಟ್? ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ, ನ್ಯಾಷನಲ್ ಲೆವೆಲ್ ಅಲ್ಲಿ ಛೀಮಾರಿ ಹಾಕ್ತಿದ್ದಾರೆ. ಕ್ಷಮೆ ಕೇಳ್ತೀರಾ ಇಲ್ವಾ? ಇದು ಒಂದೇ ಪ್ರಶ್ನೆ ಈಗ ಜನರದ್ದು. ಮಾಹಿತಿ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈ ವಿಡಿಯೋ ನೋಡಿದ್ರೆ ಎಂಥವ್ರಿಗೂ ರಕ್ತ ಕುದಿಯತ್ತೆ. ಏನ್ ರಾಜಕಾರಣಿಗಳಪ್ಪ ಇವರು, ಅದರಲ್ಲೂ ಇಷ್ಟು ಪಳಗಿದ, ಇಷ್ಟು ಅನುಭವಿ, ರಾಷ್ಟ್ರಮಟ್ಟದಲ್ಲಿ ಇವರಿಗೆ ಮುತ್ಸದ್ದಿಗಳು ಅನ್ನುವಂಥ ಪಟ್ಟ ಬೇರೆ. ಇಂಥವರ ಬಾಯಲ್ಲಿ ಈ ಮಾತು ಬಂದ್ರೆ ಜನ ಸುಮ್ಮನೆ ಇರ್ತಾರ? ಬರಲ್ವಾ ಸಿಟ್ಟು? ಈಗ ಮಾತಾಡಬೇಕು Priyank kharge ಅವರು. ಸಾಮಾನ್ಯವಾಗಿ ಅವರು ಬೇರೆಯವರನ್ನೆಲ್ಲ ಸರಿಯಾಗಿ ತರಾಟೆಗೆ ತಗೊಳ್ತಾರೆ, ಈಗೇನು ಹೇಳ್ತಾರೆ ನೋಡಿ. ಮಲ್ಲಿಕಾರ್ಜುನ Kharge ಅವರ AICC ಅಧ್ಯಕ್ಷರ, ರಾಷ್ಟ್ರ ಮಟ್ಟದಲ್ಲಿ ಒಂದು ದೊಡ್ಡ ಪಕ್ಷದ ಜವಾಬ್ದಾರಿ ಹೊತ್ತಿರುವಂತಹ ನಾಯಕ ಮಲ್ಲಿಕಾರ್ಜುನ Kharge ಅವರ ಮಾತುಗಳು ಈಗ ತೀರಾ ಆಕ್ರೋಶಕ್ಕೆ ಕಾರಣ ಆಗಿದೆ. ಅಷ್ಟು ಕೆಳಮಟ್ಟಕ್ಕೆ ಇಳಿದು ಬಿಟ್ರಲ್ಲ Kharge ಅವರೇ ನೀವು. ನಿಮ್ಮ ಲೆವೆಲ್ ಬೇರೆ ಇತ್ತು, ಏನ ಬಂತು ನಿಮ್ಮ ಬಾಯಲ್ಲಿ, ಅದು ಯಾವ ರೀತಿ ಮಾತು ಬಂತು ಅನ್ನೋದು ಅರ್ಥ ಆಗ್ತಿಲ್ಲ. ನೋಡಿ ಎಂಥ ಕೆಲಸ ಮಾಡಿದ್ದಾರೆ ಅಂತ. ತೊಗರಿ ಹಾಳಾಯ್ತು ಅಂತ ಪಾಪ ರೈತ ತೊಗರಿ ಹಿಡ್ಕೊಂಡು ಬಂದಿದ್ದಾರೆ. 4 ಎಕರೆ ಹಾಳಾಗಿದೆ ಸ್ವಾಮಿ, ತೊಗರಿ ಬೆಳೆ ಬೆಳೆದ್ಬಿಟ್ಟಿದ್ದೆ, ಫುಲ್ ಹಾಳಾಗೋಯ್ತು, ಬೆಳೆ ಹಾನಿ ಆಗ್ಬಿಟ್ಟಿದೆ, ಏನಾದರೂ ಮಾಡಿ ಕಾಪಾಡಿ ಅಂತ ಬಂದಿದ್ದಾನೆ ಪಾಪ. ಆ ತೊಗರಿ ಬೆಳೆ ಹಾನಿ ತೋರಿಸೋದಕ್ಕೆ ಬಂದಿದ್ದಕ್ಕೆ ರಾಜ್ಯಸಭೆಯ ಪ್ರತಿಪಕ್ಷ ನಾಯಕರಾಗಿರುವ, AICC ಅಧ್ಯಕ್ಷರಾಗಿರುವ, ನಿರಂತರವಾಗಿ ಗೆದ್ದಿದ್ರು ಪಾಪ ಅವರು, ಸೋಲಿನ ರುಚಿ ತೋರಿಸಿದ್ರು, ನಿರಂತರ ಗೆದ್ಕೊಂಡು ಬಂದವರು. ಆ ಭಾಗದಲ್ಲಿ ಅವ್ರಿಗೆ ಯಾವ ಥರ ಹೆಸರಿದೆ, ಸೋಲಿಲ್ಲದ ಸರದಾರ ಆಗಿದ್ರು, ಆಮೇಲೆ ಸೋಲ್ಸಿದ್ರು. ತೊಗರಿ ಬೆಳೆ ಕಿತ್ಕೊಂಡು ಯುವಕ ರೈತ ಒಬ್ಬ ಬಂದು ಕೇಳಿದ್ರೆ, ತೊಗರಿ ಬೆಳೆ ಹಾನಿಯಾಗಿದ್ದನ್ನು ನನಗೆ ಯಾಕಪ್ಪ ತೋರಿಸ್ಕೊಳಕ್ ಬಂದಿದ್ಯಾ ನೀನು? ಅವರೇ ಹೇಳಿದ ಮಾತುಗಳು, ವಿಡಿಯೋನು ತೋರಿಸ್ತೀವಿ. ನಿನ್ನ ತೊಗರಿ ಎಷ್ಟು ಹಾಳಾಗಿದೆ ಅಂತ ಏರು ಧ್ವನಿಯಲ್ಲಿ ಪ್ರಶ್ನೆ ಮಾಡ್ತಾರೆ ಫಸ್ಟು. ಅಷ್ಟಕ್ಕೆ ಮುಗ್ದಿಲ್ಲ, 4 ಎಕರೆ ಹಾಳಾಗಿದೆ ಸರ್ ಅಂತ ಆತ ಕಷ್ಟ ತೋಡ್ಕೊಳ್ತಾನೆ ರೈತ. Kharge ಮಾತಾಡ್ತಾರೆ, ಪ್ರತಿಕ್ರಿಯೆ ನೋಡಿ. 4 ಎಕರೆ ನಿಂದು ನರಿ 4, ನಂದು 40 ಎಕರೆ ಹಾಳಾಗಿದೆ, ಏನು ಮಾಡ್ಲಿ ಈಗ? ಬರೀ ತೊಗರಿ ಮಾತ್ರ ಅಲ್ಲ, ಹೆಸರು, ಉದ್ದು, ಹತ್ತಿ, ಸೂರ್ಯಕಾಂತಿ ಸಹ ಹಾಳಾಗಿದೆ. ಎಷ್ಟು ಕಷ್ಟಪಟ್ಟು ಉಳುಮೆ ಮಾಡಿದ್ರು Kharge ಸಾಹೇಬ್ರು, ಪಾಪ ಎಲ್ಲ ಹಾಳಾಗಿದೆಯಂತೆ. ನಿಂದು 4 ಎಕರೆ, ನನ್ನ 40 ಎಕರೆ ಹಾಳಾಗಿದೆ, ನಿಂದು ಬರೀ ತೊಗರಿ ಹಾಳಾಗಿದೆ, ನಂದು ಎಲ್ಲ ಹಾಳಾಗಿದೆ, ಏನು ಮಾಡ್ಲಿ ಈಗ ಅಂತ ದಬಾಯಿಸ್ತಾರೆ. ನೋಡಿ ಹೆಂಗೆ ಮಾತಾಡ್ತಾರೆ ಅಂತ. Kharge ಅವರ ಬಾಯಲ್ಲಿ ಬಂದ ಮಾತುಗಳು ಸಿಕ್ಕಾಪಟ್ಟೆ ಛೀಮಾರಿಗೆ ಒಳಗಾಗಿದೆ ಈಗ.
ಅಷ್ಟೇ ಅಲ್ಲ, ಪ್ರಚಾರಕ್ಕೆ ಬಂದಿದ್ದೀಯಾ, ಒಬ್ಬ ರೈತ ಪ್ರಚಾರ ತಗೊಳ್ತಾನ? ರೈತನಿಗೆ ಪ್ರಚಾರ ಎಲ್ಲಿ ಸಿಗತ್ತೆ? ರೈತರಿಗೆ ಪ್ರಚಾರ ಅವ್ರಿಗೆ ಸಿಗಬೇಕಾಗಿರೋದೇ ಸಿಗಲ್ಲ, ಇನ್ನು ಪ್ರಚಾರ ತಗೊಂಡು ಏನ್ ಮಾಡ್ತಾರೆ ಅವ್ರು? ಹೊಟ್ಟೆ ತುಂಬತ್ತಾ? ಪ್ರಚಾರಕ್ಕಾಗಿ ಈ ರೀತಿ ಎಲ್ಲ ಬರಬೇಡ. ತರಾಟೆಗೆ ತಗೊಂಡು Modi ಅಮಿತ್ ಶಾ ಅವರಿಂದ ಕೇಳಿ ತಗೊಳಪ್ಪ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಹಿಂಗೆ ಹೇಳ್ಬೇಕಿತ್ತು ನೀವು ಓಟ್ ಕೇಳಕ್ ಹೋಗುವಾಗ.
ಅರೆ ನೋಡಪ್ಪ, ನೀ ಎಷ್ಟು ಎಕರೆ ಬಿತ್ತಿದ್ದಿ? 4 ಎಕರೆ. ನಂದು 40 ಎಕರೆ ಅದ. ನಂದು ಇದಕ್ಕಿಂತ ವರ್ಷ ಆಗಿದೆ. ನನಗೇನು ಹೇಳ್ಬೋದು, ಅದೇನು 6 ಹಡದವಳು ಮುಂದೆ 3 ಹಡದವಳು ಮುಂದೆ ಕೇಳ್ತೀವಲ್ಲ ಹಂಗೆ. ಆಯ್ತು, ಗೊತ್ತದಪ್ಪ, ಗೊತ್ತ. ಪಬ್ಲಿಸಿಟಿ ಮಾಡ್ಕೊಳಕ್ ಬರಬೇಡ. ನನಗೆ ಇದ್ರ ಬಗ್ಗೆ ಗೊತ್ತದ. ಹೆಸರು ಹೋಗ್ಯದ, ಉದ್ದು ಹೋಗ್ಯದ, ತೊಗರಿ ಹೋಗ್ಯದ. ನೀ ಏನು ಸಸ್ಟೇನ್ ಮಾಡ್ಕೊಳ್ಬೋದು, ನಮಗೆ ಸಸ್ಟೇನ್ ಆಗಲ್ಲ. ಇಷ್ಟಿಷ್ಟು ಏರಿಯಾದಾಗ ಬಿತ್ತಿ. ಓಕೆ, Modi ಶಾ ಕೇಳಿ ತೊಗರಿ
Over all over India sir ಇದು ಈ ಟೈಪ್ ಆಗಿದೆ ಸರ್. ಈ ಸಾರಿ ಹವಾಮಾನ ವೈಪರೀತ್ಯ over all over India sir. ಇದು ಅತಿವೃಷ್ಟಿ ಆಗಿದೆ ಸರ್. ಎಲ್ಲ ಅರ್ಧಕ್ಕರ್ಧ ರಾಜ್ಯಗಳು ಸರ್, ಜಮ್ಮು ಕಾಶ್ಮೀರ, ಪಂಜಾಬ.
ಎಲ್ಲ ಫ್ಲಡ್ ಅದು ಇದು ಎಲ್ಲ.
ಸರಿ, ನಿಮ್ಮ ಫ್ಯಾಮಿಲಿಲೇ ಈಗ ಅಧಿಕಾರದಲ್ಲಿ ಎಷ್ಟು ಜನ ಇದ್ದಾರೆ? Priyank kharge ಅವರು ಮಿನಿಸ್ಟರ್ ಆಗಿದ್ದಾರೆ, ರಾಧಾಕೃಷ್ಣ ಅವರು MP ಆಗಿದ್ದಾರೆ. ಹಾಗಾದ್ರೆ ಇವರೆಲ್ಲ ಗೆದ್ದು ಬಂದಿರೋರಲ್ವಾ? ಸರಿ, ಯಾವ ಕ್ಷೇತ್ರ ಮತ್ತೊಂದು MP, MLA, minister ಎಲ್ಲ ಬಿಟ್ಟು ಹಾಕಿ ನೀವು ಒಬ್ಬರು ಇಡೀ ದೇಶಕ್ಕೆ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ವ್ಯಕ್ತಿ. ಸಾಮಾನ್ಯವಾಗಿ ಪ್ರತಿಪಕ್ಷ ನಾಯಕನ ಜಾಗದಲ್ಲಿರೋರು ಎಷ್ಟು ದೊಡ್ಡ ಜವಾಬ್ದಾರಿ ಹೊತ್ತಿರ್ತಾರೆ ಅಲ್ವಾ? ಅದು ಲೋಕಸಭೆ ಇರಬಹುದು, ರಾಜ್ಯಸಭೆ ಇರಬಹುದು, ಶ್ಯಾಡೋ PM ಅಂತ ಕರೀತಾರೆ ಅವ್ರನ್ನ. ಅಂತಹ ದೊಡ್ಡ ಜಾಗದಲ್ಲಿರುವಂತಹ ವ್ಯಕ್ತಿಯ ಬಾಯಲ್ಲಿ ಇಷ್ಟು ಕೀಳುಮಟ್ಟದ ಮಾತುಗಳು ಒಬ್ಬ ರೈತನ ಮೇಲೆ, ಅದು ನಿಮ್ಮ ಲೆವೆಲ್ ದೊಡ್ಡ ರಾಜಕಾರಣಿನ ಪಾಪ ಆತ ನಿಮ್ಮ ಜೊತೆ ಗುದ್ದಾಡೋದಕ್ಕೆ ಕಷ್ಟ ಹೇಳ್ಕೊಳಕ್ಕೆ ತೆನೆ ತಗೊಂಡು ಬಂದ್ರೆ, ತೊಗರಿ ತಗೊಂಡು ಬಂದ್ರೆ ಎಂಥ ಮಾತಾಡ್ ಕಳಿಸಿದೀರಾ ನೀವು Kharge ಅವರೇ? ನಿಮ್ಗಿದು ಹೊಂದತ್ತಾ? ಸಿಕ್ಕಾಪಟ್ಟೆ ಆಕ್ರೋಶ ಕಾರಣ ಆಗಿದೆ. ನೋಡಿ, Kharge ಅವ್ರು ಏನ್ ಹೇಳ್ತಾರೆ, Modi ಅವ್ರಿಗೆ ದುರಹಂಕಾರ, ದುರಹಂಕಾರ, ಅವ್ರಿಗೆ ಏನ್ ಸಲಹೆ ಕೊಟ್ಟರು ಕೂಡ ತಗೊಳ್ಳಲ್ಲ, ಅದಕ್ಕೆ ನಾವು ಅವ್ರಿಗೆ ಸಲಹೆನೂ ಕೊಡೋಕೆ ಹೋಗಲ್ಲ, ನಾವು ಹೇಳಿದ ಮಾತು ಕೇಳಿದ್ರೆ ತಾನೇ ಅವರು ಅಂತೆಲ್ಲ ಅಟ್ಯಾಕ್ ಮಾಡಿದ್ದಾರೆ. ಬ್ಯಾಲೆಟ್ ಪೇಪರು ಅದು ಇದು ರಾಜಕೀಯ ಮಾತಾಡಿದ್ದಾರೆ. ಸರಿ, ನೀವು ನಿಮ್ಮ ಕಷ್ಟ ಕೇಳಕ್ಕೆ ಬಂದ ಜನಕ್ಕೆ ಈ ಥರ ರೆಸ್ಪಾಂಡ್ ಮಾಡಿದ್ರೆ ಅವ್ರು ನೆಕ್ಸ್ಟ್ ಯಾರ ಹತ್ರ ಹೋಗ್ತಾರೆ ಅಲ್ವಾ? Modi ಹತ್ರ ಹೋಗಿ ಅಂತ ನೀವೇ ಕಳಿಸ್ತಿದ್ದೀರಾ. ಕಾಂಗ್ರೆಸ್ನ ಪರಿಸ್ಥಿತಿಯ ಇದು. ಹಾಗಾದ್ರೆ Modi ಹತ್ರ ಹೋಗಿ ಅಂತ ಕಾಂಗ್ರೆಸ್ನವರೇ ಕಳಿಸ್ಕೊಟ್ರೆ ಅವ್ರು ಹೋಗದೆ ಇರ್ತಾರಾ? ನೋಡಿ, ಇದು ತಮಾಷೆ ಅನ್ನಿಸ್ಬಹುದು, ಆದ್ರೆ ಎಷ್ಟು ಕೀಳುಮಟ್ಟದ ಕೆಲಸ ಅಲ್ವಾ ಈಗ ಮಾಡಿರೋದು. ಕಾರ್ಯಕರ್ತರ ಜೊತೆ Kharge ಅವರು ಚರ್ಚೆ ಮಾಡ್ತಾ ಇದ್ದಾಗ 4 ಎಕರೆ ಬಗ್ಗೆ ಕಷ್ಟ ತೋಡ್ಕೊಳ್ಳೋಕೆ ಬಂದ ವ್ಯಕ್ತಿಗೆ ಈ ಥರ ಗರಂ ಆಗಿ ಗಾದೆ ಬೇರೆ ಹೇಳ್ತಾರೆ, 3 ಹೆತ್ತವಳು 6 ಹೆತ್ತವಳ ಹತ್ರ ಬಂದ್ಲಂತೆ ಕಷ್ಟ ತೋಡ್ಕೊಳ್ಳೋಕೆ ಅಂತ.
ಏನು Kharge ಅವ್ರ ಬಾಯಲ್ಲಿ ಇಂಥ ಮಾತುಗಳು ಅನ್ನೋದು ಅರ್ಥ ಆಗ್ತಿಲ್ಲ. ಅತಿವೃಷ್ಟಿಯಿಂದ ಹಾಳಾಗಿ ಹೋದ ತೊಗರಿ ಬೆಳೆ ಕಿತ್ಕೊಂಡು ಬಂದು ತೋರಿಸೋದಿಕ್ಕೆ ಬಂದರೆ AICC ಅಧ್ಯಕ್ಷರು ಮಹಾನುಭಾವರು ಈ ಥರ ಬೈದು ಕಳಿಸಿದ್ದಾರೆ. ಅವರ Kharge ಅವರ ನಿವಾಸದಲ್ಲಿ ಕಾರ್ಯಕರ್ತರ ಜೊತೆ ಸಮಾಲೋಚನೆ ನಡೀತಿದ್ದಾಗ ಆದಂಥ ಘಟನೆ. ಕೊನೆ ಪಕ್ಷ ನನ್ನ ಹತ್ರ ಆಗಲ್ಲಪ್ಪ ಇದಕ್ಕೆಲ್ಲ ಪರಿಹಾರ ಕೊಡೋಕ್ಕೆ, ನಮ್ಮ ಹತ್ರ ಇದೆಲ್ಲ ಮಾಡೋಕ್ಕೆ ಕೈಲಾಗಲ್ಲ, ಅಧಿಕಾರ ಇದ್ದವ್ರನ್ನ ಕೇಳಿ ಅಂತ ಹೋಗಿ ಹೇಳಿದರೆ, ಅಲ್ಲ ಪಾಪ ಕರ್ನಾಟಕದಲ್ಲಿ ಇವ್ರದ್ದೇ ಅಲ್ವಾ ಅಧಿಕಾರ ಇರೋದು, ಕೇಂದ್ರದ ಕಡೆಗೆ ಬೆರಳು ತೋರಿಸ್ತಿದ್ದಾರೆ ಇವರು. ಇಲ್ಲಿನ ರೈತ ಪ್ರಶ್ನೆ ಮಾಡಕ್ಕೆ ಬಂದರೆ ಓಕೆ, ಯಾರಾದರೂ ಒಬ್ಬರು ಏನೋ ಒಂದು ಕಷ್ಟ ಕೇಳಿಸ್ಕೊಳ್ಳಿ, ಕೊನೆ ಪಕ್ಷ ನಿಮ್ಮ ಹತ್ರ ಏನೂ ಆಗಲಿಲ್ಲ ಕೈಲಿ ಅಂದರೆ ಕೇಳಿಸ್ಕೊಳ್ಳಿ, ಅದನ್ನೂ ಮಾಡೋಕ್ಕೆ ಈ ಥರ ದುರಹಂಕಾರ ತೋರಿಸಿದ್ರೆ ಜನ ಸುಮ್ಮನಿರ್ತಾರ? ನೋಡಿ, ಈ ಥರ ಒಂದು ಘಟನೆ ಈಗ ನ್ಯಾಷನಲ್ ಮೀಡಿಯಾದಲ್ಲಿ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. Rahul Gandhi ಅವ್ರಿಗೆ ಈ ವಿಡಿಯೋ ನೆಕ್ಸ್ಟ್ ಅವ್ರು ಏನೇ ರೈತರ ಬಗ್ಗೆ ಮಾತಾಡೋಕೆ ಬಂದರು ದಯವಿಟ್ಟು ತೋರಿಸಿ ಅಂತಿದ್ದಾರೆ ಬಿಜೆಪಿಗರು. ಈ ವಿಡಿಯೋ ತೋರಿಸಿ, AICC ಅಧ್ಯಕ್ಷರ ಈ ಅತ್ಯದ್ಭುತವಾದಂಥ ವಿಡಿಯೋವನ್ನು ತೋರಿಸಿ Rahul Gandhi ಅವರು ರೈತರು ಅಂತ ಕಾಳಜಿ ತೋರ್ಸೋಕೆ ಬಂದರೆ ಅಂತ ಕಪಾಳ ಮೋಕ್ಷ ಮಾಡಿರೋದು, ರೈತರ ಕಾಯ್ದೆ, ಬೇರೆ ಬೇರೆ ರೈತರ ಅನ್ಯಾಯ ಆಗಿದೆ, ರೈತರಿಗೆ Modi ಸರ್ಕಾರದ ಅನ್ಯಾಯ ಅಂತ ಪದೇ ಪದೇ ಅಟ್ಯಾಕ್ ಮಾಡ್ತಿರುವಂಥ Rahul Gandhi ಅವರ ಪಕ್ಷದ ಅಧ್ಯಕ್ಷರ ರೈತರ ಕಾಳಜಿ ಭಲೆ ಅಂತ ಈಗ ಬಿಜೆಪಿ ಮುಗಿಬಿದ್ದಿದೆ. ಆ ವಿಡಿಯೋವನ್ನು ಶೇರ್ ಮಾಡಿ ಕೌಂಟರ್ ಕೊಟ್ಟಿರೋದು ಬಿಜೆಪಿಗರು. ಬಿಜೆಪಿಗರು ಕೌಂಟರ್ ಕೊಡೋದೇನು, ಜನ ಉಗಿಯಲ್ವಾ ಈ ರೀತಿ ಮಾತಾಡಿದ್ರೆ? ಈಗ ಅದ್ರ ಬೆನ್ನಲ್ಲೇ ಟ್ರೋಲ್ ಆಗ್ತಿದೆ ಕಾಂಗ್ರೆಸ್ಸಿಗರ ರೈತ ಪ್ರೇಮ. ಈ ಹಿಂದೆ ನೋಡಿದ್ರೆ ಒಬ್ಬರು MP ಹೊತ್ಕೊಂಡು ಅಲ್ಲಿ ಪ್ರವಾಹ ವೀಕ್ಷಣೆಗೆ ಹೋದಾಗ ಅವ್ರನ್ನ ಬೆನ್ನ ಮೇಲೆ ಕೂಸುಮರಿ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ರು, ಕಾಲು ಕೆಸರಾಗ್ಬಿಡುತ್ತೆ ಅಂತ. ಪಾಪ ಆ MPಯ ವಿಡಿಯೋ ಮತ್ತೆ ಶೇರ್ ಮಾಡ್ತಿದ್ದಾರೆ ನೋಡಿ, ಇಲ್ಲಿ ಹಿಂಗೆ ಅಂತಾರೆ ಅಧ್ಯಕ್ಷರೇ, ಹಿಂಗಾದ್ಮೇಲೆ ಇವರೆಲ್ಲ ಇನ್ನು ಹೆಂಗೆ ಆಡ್ತಾರೆ. ಅಷ್ಟೇ ಅಲ್ಲದೆ ಕರ್ನಾಟಕದ್ದೇ ಹಲವು ಉದಾಹರಣೆಗಳನ್ನ ಕೊಟ್ಟು ಈಗ ಅಟ್ಯಾಕ್ ಮಾಡ್ಲಾಗ್ತಿದೆ. ಈ Kharge ಅವ್ರದ್ದಾಯ್ತಾ, ಸಿದ್ದರಾಮಯ್ಯನವರು ಮೊದಲನೇ ಸಲ CM ಆಗಿದ್ದ ಕಳಸಾ ಬಂಡೂರಿ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದ್ರು ಅಂತ ಆ ಆಕ್ರೋಶ. ಅಂದ್ರೆ ಅದು ಪಾಯಿಂಟ್ ಬೈ ಪಾಯಿಂಟ್ ಮಾಡಿ ಕಾಂಗ್ರೆಸ್ ವಿರುದ್ಧ ಮುಗಿಬಿದ್ದಿರೋದೀಗ. ಬೆಳಗಾವಿಯಲ್ಲಿ ವಿಠ್ಠಲ ಅರಬಾವಿಯನ್ನು ರೈತ ಆತ್ಮಹತ್ಯೆ ಮಾಡ್ಕೊಂಡಾಗ ಕುಡಿದು ಸತ್ತ ಅನ್ನೋ ಪಟ್ಟ ಕಟ್ಟಿದ್ರು. ಕೊಡ್ತಿರೋದು ರೈತರು ಲಿಸ್ಟು. ಸಾಲಮನ್ನಾ ಆಸೆಗಾಗಿ ರೈತರು ಬರಗಾಲ ಬರಲಿ ಅಂತ ಆಶಿಸ್ತಾರೆ ಅಂತ ಸಚಿವರೊಬ್ಬರು ಹೇಳಿದ್ರು. ರೈತರ ಸರಣಿ ಆತ್ಮಹತ್ಯೆ ವಿಷಯ ಬಂದಾಗ ಎಲ್ಲಿದೆ ಆತ್ಮಹತ್ಯೆ, ಸ್ವಂತಕ್ಕೆ ಆತ್ಮಹತ್ಯೆ ಮಾಡ್ಕೊಂಡವರೆಲ್ಲ ರೈತರು ಅನ್ನೋಕ್ಕಾಗತ್ತೇನ್ರಿ ಅಂತ ದೊಡ್ಡ ನಾಯಕರೇ ಹೇಳಿದ್ರು. ರೈತರ ಧಿಕ್ಕಾರ ಕೂಗೋದು ಬಿಟ್ಟು ಬೇರೆ ಏನು ಮಾಡೋಕ್ಕಾಗತ್ತೆ ಪಾಪ ಅವ್ರ ಹತ್ರ ಅನ್ನೋ ರೀತಿಯಲ್ಲಿ ಬಿಗ್ ಲೀಡರ್ ಹೇಳಿದ್ದಂಥ ಸ್ಟೇಟ್ಮೆಂಟು. ರೈತ ವಿರೋಧಿ ಪಕ್ಷ ಅಂತ ಈಗ ಬಿಜೆಪಿಗರಿಗೆ, ಜನರಿಗೂ ಕೂಡ ಇದು ಆಕ್ರೋಶಕ್ಕೆ ಕಾರಣ ಆಗಿದೆ. ಬಿಜೆಪಿಗರಿಗೆ ಸಹಜವಾಗಿ ಅಸ್ತ್ರವಾಗಿ ಪರಿಣಮಿಸಿದೆ. ಸೊ ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ತಮ್ಮ ಜವಾಬ್ದಾರಿಯನ್ನ ಮರೆತ್ರೆ ಅಥವಾ ಇದು ಫ್ರಸ್ಟ್ರೇಷನ್ನ? EVM ವಿಚಾರ ಕೈಗೆತ್ಕೊಂಡ್ರು, ಈ ಮತ ಚೋರಿ ಅದು ಉಲ್ಟಾ ಹೊಡಿತಿದೆ, ಏನೋ ಹೇಳಕ್ಕೋಗಿ ಇನ್ನೇನೋ ಆಗಿ ಕುತ್ತಿಗೆಗೆ ಬರ್ತಿದೆ, ಇದು ಹತಾಶೆನಾ ಅಂತ. ಯಾಕಂದ್ರೆ GST ಬದಲಾವಣೆ ಮಾಡಿದ್ರು ಸಿದ್ದರಾಮಯ್ಯನವರು ಜೈ ಅಂದ್ಬಿಟ್ರು, Modi ಒಳ್ಳೆ ಕ್ರಮ ತಗೊಂಡಿದ್ದಾರೆ ಅಂತ ಒಪ್ಪಿಕೊಂಡಂಗಾಯ್ತು ಅವ್ರು ಇದನ್ನು welcome ಮಾಡುವ ಮೂಲಕ. ಆದ್ರೆ ಜನಕ್ಕೆ ಸಿಗ್ಲಿ ಅಂತ ಮಾತ್ರ ಹೇಳಿದ್ರು. ಸೊ ಏನನ್ನ ವಿರೋಧಿಸೋದು ಅಂತ ಗೊತ್ತಾಗದೆ ಈ ರೀತಿ ರೈತರ ಮೇಲೆ ಮುಗಿ ಬೀಳ್ತಿರೋದಾ, ಹತಾಶೆನಾ ಇದು? ವಿರೋಧಿಸೋದಕ್ಕೆ ಬೇಕಾದಷ್ಟು ವಿಚಾರಗಳಿವೆ, ಪ್ರತಿಪಕ್ಷವಾಗಿ ಮಾತಾಡೋದಕ್ಕೆ ಖಂಡಿತ ನಿಮ್ಮ ಜವಾಬ್ದಾರಿಗಳು ಬೇಕಾದಷ್ಟಿವೆ. ರೈತರನ್ನೆಲ್ಲ ಬಾಯಿಗೆ ಬಂದಂಗೆ ಬೈಯೋದು ಬಿಟ್ಟು ಆ ಜವಾಬ್ದಾರಿಗಳನ್ನ ನಿಭಾಯಿಸಿ ಅಂತಿದ್ದಾರೆ ಜನ. ಸೊ ಕಾದ್ ನೋಡೋಣ, ಕ್ಷಮೆ ಕೇಳಿ ದೊಡ್ಡವರಾಗ್ತಾರಾ ಅಥವಾ ಇಷ್ಟು ಕೆಳಮಟ್ಟಕ್ಕಿಳಿದು ಬಿಟ್ರ Kharge ಅವರು ಅನ್ನುವಂಥ ಟೀಕೆಗೆ ಒಳಗಾಗ್ತಾರಾ? ಒಳಗಾಗಿದ್ದಾರೆ, ಅದು ಇನ್ನು ಮುಂದುವರಿಯತ್ತೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.